ಕೆ ಜಿ ಮಾವಿಗೆ ಎರಡು ನೂರು ರೂಪಾಯಿ, ಒಂದು ಲೀಟ್ರ್ ನೀರು, ಒಂದು ಲೀಟ್ರ್ ಮಾಜಾಕ್ ನಿಮಗೆ ನೂರನೋ ನೂರ ಹತ್ತು ರೂಪಾಯಿ ಅಥವಾ ಎಂಬತ್ತು ರೂಪಾಯಿ ಅದ.
ಹಾಂ
ಅದರಿಂದ ನೂರು ಲೀಟ್ರ್ ಅಂದ್ರೆ ಎಷ್ಟು ಆಯ್ತು ನಿಮಗೆ?
ಹಾಂ, ಬೈ ಪ್ರಾಡಕ್ಟ್ ಭಾಳ ಆಗತ್ತೆ ರೀ.
ಒಂದು ಕೆ ಜಿಯಿಂದ ಹಾಂ ನಿಮ್ಗೆ ಎಂಬತ್ತು ರೂಪಾಯಿ ಹಿಡಿದ್ರು ಎಂಟು ನೂರು ಕೆ ಜಿ ಅಂದ್ರೆ ಎಂಟು ಸಾವಿರ ರೂಪಾಯಿ ಆಯ್ತು.
ಹ್ಞೂ ಹ್ಞೂ ಸರಿ ಸರ್, ಸರಿ. ಹಾಂ
ಒಂದು ಕೆ ಜಿ ಮಾವಿನಿಂದ ಎಂಟು ಸಾವಿರ ರೂಪಾಯಿ ಮಾಡ್ಕೋತಾರೆ ಅವ್ರು.
ಹ್ಞೂ ಹ್ಞೂ ಸರಿ ಸರ್. ಬೈ ಪ್ರಾಡಕ್ಟ್
ಹಾಗಾಗಿ ಮೌಲ್ಯವರ್ಧನೆಗೆ ಹೋದಾಗ ರೈತ ಸಕ್ಸಸ್ ಆಗ್ತಾನೆ.
ಸಕ್ಸಸ್ ಆಗ.
ಮತ್ತು ನೀವು ಸಾಕಷ್ಟು ವ್ಯಾಪಾರಸ್ಥರು ಬರಾಕತ್ತಾರೆ ಈಗ, ನಮ್ಗೆ ಅದು ಬೇಕಾಗಿಲ್ಲ.
ಹಾಂ
ರೈತರ ಮೌಲ್ಯವರ್ಧನೆ, ರೈತರ ಮೌಲ್ಯವರ್ಧನೆ ಯಾವಾಗ ಹೊಕ್ಕಾರ?
ಹಾಂ ಹೌದು ಸರ್.
ಮಕ್ಕಳಿಗೆ ಎಜುಕೇಷನ್ ಕೊಟ್ಟಾಗ. ಅದಕ್ಕೆ ಎಜುಕೇಷನ್ ಮೊದಲು ಮಾತಾಡಿದ್ದೀನಿ ಸರ್.
ಹಾಂ
ಆ ಮಕ್ಕಳಿಗೆ ಅಗ್ರಿಕಲ್ಚರ್ದು ಎಜುಕೇಷನ್ ಇತ್ತು, ಇಷ್ಟು ಪ್ರೊಡಕ್ಷನ್ ಆಗ್ತದೆ, ಹಿಂಗೆ ಆಗ್ತದೆ, ಹಣ್ಣು ಹಿಂಗೆ ಮಾಡ್ತದೆ.
ಹಾಂ
ಆ ಅಗ್ರಿಕಲ್ಚರ್ ಒಳಗೆ ಬ ಅಗ್ರಿಕಲ್ಚರ್ ಜೊತೆ ಬಂದ್ರೆ ಅಂದ್ರೆ ಅವ್ರು ಅಗ್ರಿಕಲ್ಚರ್ ಮಕ್ಕಳು, ರೈತರ ಮಕ್ಕಳು ವ್ಯಾಪಾರಸ್ಥರು ಇಳಿತಾರ, ಇಳಿಬೇಕು.
ಆ ಎಜುಕೇಷನ್ ಕೊಡೋ ಅದ್ರ ಜೊತೆ ಅದ್ರ ಕೊಡ್ಬೇಕು ರೀ. ಹ್ಞೂ ಹೌದು ಸರ್, ಹೌದು
ವ್ಯಾಪಾರಸ್ಥರ ಮಕ್ಕಳು ವ್ಯಾಪಾರಸ್ಥರು ಇಳಿದು ಕಾಮನ್ನು, ಅದನ್ನೇನು ಮಾಡಂಗಿಲ್ಲ.
ಹೌದು ಸರ್, ಹೌದು.
ಅವರು ಕಲಿಸ್ತಾರ, ಲಾಸ್ಟ್ ಮಿಕ್ಕಿ ಬಂದಿದ್ದಕ್ಕೆ ಮತ್ತು ವ್ಯಾಪಾರಕ್ಕೆ ಹಾಕ್ತಾರೆ.
ಸರಿ ಸರ್,
ರೈತರ ಮಕ್ಕಳು ವ್ಯಾಪಾರಕ್ಕೆ ಇಳಿಬೇಕು.
ಸರಿ ಸರ್,
ಬೇರೆ ವ್ಯಾಪಾರ ಹೇಳಾಕತ್ತಿಲ್ಲ. ಈ ಅಗ್ರಿಕಲ್ಚರ್ದೇ ಪ್ರಾಡಕ್ಟ್ ಮಾಡಿಕೊಂಡು ಮಾರ್ಕೆಟಿಗೆ ಇಳೀರಿ.
ಸರಿ.
ತಿನ್ನೋರು ರಗಡ್ ಬಂದಿದ್ದಾರೆ, ಎಷ್ಟೋ ಎಷ್ಟೋ ಪ್ರಾಡಕ್ಟ್ ಹೊರ ದೇಶದಿಂದ ಇಂಪೋರ್ಟ್ ಆಗ್ತದೆ.
ಇಂಪೋರ್ಟ್ ಆಗುತ್ತೆ. ಹೌದು ಸರ್, ಹೌದು ಸರ್.
ಇವು ಸೆವೆನ್ ಅಪ್ಪ, ಥಮ್ಸಪ್ಪು, ಸಾಕಷ್ಟು ಇಲ್ಲೇ ನೀವು ಪ್ರೊಡಕ್ಷನ್ ಮಾಡ್ಕೊಡ್ರಿ.
ಹಾಂ, ಎಲ್ಲ ಪರದೇಶದಿಂದ ಬಂದಿರಿ. ಹಾಂ,
ಸಾಕಷ್ಟು ಹಣ್ಣಿಂದ ಸಾಕಷ್ಟು ಬೈ ಪ್ರಾಡಕ್ಟ್ ಮಾಡ್ಬೋದು.
ಬೈ ಪ್ರಾಡಕ್ಟ್ ಮಾಡ್ಬೋದು.
ಇಲ್ಲಿ ಕೆಲವೊಂದಿಷ್ಟು ಇನ್ನೂ ಬಂದಾವು, ಕೆಲವೊಂದಿಷ್ಟು ರೈತರು ಇಳ್ದಾರ, ಅದಕ್ಕೆ ಇಳ್ದಾರ ಮಾಡಾಕತ್ತಾರ.
ಹಾಂ,
ಬಟ್ ಅವ್ರಿಗೆ ಸಪೋರ್ಟಿವ್ ಇನ್ನೊಂದು ಈ ಸಪೋರ್ಟ್ ಸಿಕ್ಕಿಲ್ಲ, ನೀಟಾಗಿ ಸಪೋರ್ಟಿವ್ ಸಿಕ್ಕಿಲ್ಲ, ಅಡ್ವರ್ಟೈಸ್ಮೆಂಟಿಗೆ ಇಳಿಯಾಕತ್ತಿಲ್ಲ.
ಸಿಕ್ಕಿಲ್ಲ ಸರ್. ಹಾಂ, ಗೌರ್ಮೆಂಟ್ ಇದ್ರೊಳಗೆ ಸ್ವಲ್ಪ ಹೆಲ್ಪ್ ಮಾಡ್ಬೇಕು.
ಸ್ವಲ್ಪ ರೈತರಿಗೆ ಆ ಟೈಮ್ದಾಗ ನೀವು ಸುಮ್ಮ ಸುಮ್ಮನೆ ಸಬ್ಸಿಡಿ ಕೊಡ್ತೀರಿ, ಅವ ಅವಶ್ಯಕತೆ ಇರ್ಲಾರ್ದವ ಸಬ್ಸಿಡಿ ತೊಗೊಂಡು ಎಲ್ಲಿ ಹಾಕೋತಾನ, ಅದು ಮಾಡ್ಲಾರ್ದವ ಹಾಕೋತಾನ.
ಹಾಂ, ಹೌದು ಹೌದು.
ಅದು ಬಳಸ್ಕೊಂಡು ನೋಡ್ರಿ, ಸಬ್ಸಿಡಿ ಸಾಮಾನ್ಯ ರೈತರಿಗೆ ಸಬ್ಸಿಡಿ ತೊಗೊಳಕ್ಕಾಗಂಗಿಲ್ಲ.
ಹಾಕು. ಹಾಂ
ದೊಡ್ಡ ರೈತ ಸಬ್ಸಿಡಿ ತೊಗೋತಾನ, ಆ ದೊಡ್ಡ ರೈತಗೆ ಅದೇನೋ ಮಾಡಿರಂಗಿಲ್ಲ, ಸುಮ್ಮ ಸುಮ್ಮ ಸಬ್ಸಿಡಿ ತೊಗೋತಾನ.
ಹಾಂ ಹಾಂ,
ಸಬ್ಸಿಡಿ ಅನ್ನೋದು ಒಂದು ಸ್ಕೀಮ್ ಸರ್, ಸ್ಕ್ಯಾಮ ಸರ್, ಸ್ಕೀಮ್ ಅಲ್ಲ ಸ್ಕ್ಯಾಮ ಸರ್.
ಕ್ಯಾಮ್ರಾ. ಸರಿ ಸರ್, ಸರಿ ಸರ್. ಯಾಕಂದ್ರೆ ಸಬ್ಸಿಡಿ ತೊಗೊಂಡು.
ಸಾಮಾನ್ಯ ರೈತರಿಗೆ ಸಾಮಾನ್ಯ ರೈತರಿಗೆ ಮುಟ್ಟಕ್ಕೆ ಚಾನ್ಸೇ ಇಲ್ಲ ಸರ್.
ಹಾಂ ಹಾಂ,
ಸಾಮಾನ್ಯ ರೈತರಿಗೆ ಮುಟ್ಬೇಕಾ, ನೀವು ಒಂದು ಲಕ್ಷ ರೂಪಾಯಿ ರೊಕ್ಕ ಕೊಡತ್ತಿದ್ರೆ ಗೌರ್ಮೆಂಟ್, ಅದ್ರಾಗ ಐವತ್ತು ಸಾವಿರ ಮುಟ್ತದ ಅಥವಾ ಇಪ್ಪತ್ತೈದು ಸಾವಿರ ಮುಟ್ತದ.
ನೋಡಿ ಸರ್, ಇದು ಸ್ಕ್ಯಾಮೇ ನೀವು ಅಂದಂಗೆ.
ಅದು ಸಾಮಾನ್ಯ. ಅದಕ್ಕೆ ನಾ ಹಾಂ ನಾ ಅದಕ್ಕೇನು ಹೇಳ್ತೀನಿ, ಇಂಥ ಏನು ರೈತರು ಇಂಥದಕ್ಕೆ ಬೈ ಪ್ರಾಡಕ್ಟ್ ಹೇಳ್ತಾರೆ, ಇಲ್ಲಿ ನೀವು ಸಪೋರ್ಟಿವ್ ಮಾಡಿ ಸ್ವಲ್ಪ ಏನೋ ಪುಷ್ ಮಾಡಿದ್ರಿ, ಹಿಂದೆ ಅವ್ರ ಮಕ್ಕಳು ಬದುಕ್ತಾರೆ, ಅದರಿಂದ ನೂರು ಮಂದಿಗೆ ಉದ್ಯೋಗ ಸಿಗ್ತದೆ.
ಹಾಂ ಹಾಂ, ಹೌದು ಸರ್, ಹಂಡ್ರೆಡ್ ಪರ್ಸೆಂಟ್.
ಈಗ ನಾ ನಾ ಜಾಬ್ ಮಾಡಕ್ಕೆ ಹೋದವ, ನಂದು ಆ್ಯಕ್ಚುಲಿ ಪಿ ಯು ಸಿ ಮುಗಿದ್ಮ್ಯಾಗ ಎಲ್ ಎಲ್ ಬಿ ಹಚ್ತದ ನಾ.
ಹಾಂ
ಯಾಕಂದ್ರೆ ನಮ್ದು ಹಂಗಿತ್ತು, ಎಲ್ ಎಲ್ ಬಿನ ಮಾಡವ ಅಂತೇಳಿ ಹೋದೆ. ಎಲ್ ಎಲ್ ಬಿ ತಂದೆಯವ್ರು ಬ್ಯಾಡ ಅಂದರು ಎಲ್ ಎಲ್ ಬಿ ಮಾಡಿದೆ.
ಹಾಂ
ಎಲ್ ಎಲ್ ಬಿ ಮಾಡಿದ್ಮ್ಯಾಗ ನನಗೆ ತಿಳುವಳಿಕೆ ತಂದೆಯವ್ರು ಹೇಳಿದ್ರು, ಎಲ್ ಎಲ್ ಬಿ ಮಾಡಿದ್ರು ಒಕ್ಕಲ್ತನಕ್ಕೆ ಬರ್ಬೇಕಂತೇಳಿ.
ಹಾಂ,
ಯಾವಾಗ ನನಗೆ ಎಲ್ ಎಲ್ ಬಿ ಮಾಡಿ ಒಕ್ಕಲ್ತನಕ್ಕೆ ಬರ್ಬೇಕಂದ್ರೆ ಆಯ್ತು, ನಾ ಎಲ್ ಎಲ್ ಬಿ ಮಾಡವನ ಮುಂದೆ ಬೇಕಾದ್ರೆ ಒಕ್ಕಲ್ತನಕ್ಕೆ ಬರೋಣ ಅಂತೇಳಿ ಅನ್ನೋ ಉದ್ದೇಶ ಇಟ್ಕೊಂಡು ಹೋದ್ನಿ. ಒಂದು ವರ್ಷ ಆರು ತಿಂಗಳು ಹೋದ್ನಿ. ನನಗನ್ನಿಸ್ತು ಎಲ್ ಎಲ್ ಬಿ ಕಲ್ತು ಒಕ್ಕಲ್ತನಕ್ಕೆ ಬಂದ್ರೆ ನಮ್ಗೆ ಏನು ಉಳಿಯೋದು, ಪ್ರಾಕ್ಟೀಸ್ ಇರ್ಲಾರ. ಮತ್ತು ಎಲ್ ಎಲ್ ಬಿ ಅಂದ್ರೆ ಸುಳ್ಳು ಹೇಳ್ಕೊತ ಹೋಗು, ಇನ್ನೊಬ್ರು ಹೊಟ್ಟೆ ಮ್ಯಾಗ ಹೊಡ್ಕೋತ ಹೋಗು, ಬೇಡ.
ಹೌದು ಹೌದು. ಹಾಂ, ಒಳ್ಳೆ ಅಗ್ರಿಕಲ್ಚರ್.
ಅಲ್ಲ, ಎಲ್ ಎಲ್ ಬಿ ಅಂದ್ರೆ ಎಲ್ಲ ಹಂಗೆ ಇರಂಗಿಲ್ಲ, ಬಟ್ ಏನೋ ಇನ್ನೊಬ್ರಿಗೆ ಏನೋ ಇಂಥ ಕಿರಿಕಿರಿ ಇದ್ರೊಳಗೆ ಹೋಗುದು ಅದು ಬೇಡ.
ಹಾಂ,
ಇಂಥ ನೆಮ್ಮದಿ ಜೀವನ ಆದ ಒಕ್ಕಲ್ತನ ಯಾಕೆ ಮಾಡಬಾರ್ದು ಅನ್ನೋ ಉದ್ದೇಶ ಇಟ್ಕೊಂಡು ಇದ್ರ ಬಗ್ಗೆ ಏನೋ ತಿಳ್ಕೊಳ್ಳೋಣ ಅಂತೇಳಿ ಡಿಪ್ಲೊಮಾ ಅಗ್ರಿ ಮುಗಿಸ್ಕೊಂಡೆ ಸರ್. ಡಿಪ್ಲೊಮಾ ಅಗ್ರಿ ಮುಗಿಸ್ಕೊಂಡಾದ್ಮೇಲೆ ಅಗ್ರಿ ಡಿಪ್ಲೊಮಾ ಅಗ್ರಿ ಮುಗಿಸ್ಕೊಂಡು ಬಂದಮೇಲೆ ನಾನು ನಿರ್ಧಾರ ಮಾಡಿದೆ ಒಕ್ಕಲ್ತನಕ್ಕೆ ಬರ್ಬೇಕಂತ.
ಡಿಪ್ಲೊಮಾ ಅಗ್ರಿ ಮುಗೀತಾ ಸರ್ ನಿಮ್ದು? ಹಾಂ
ಡಿಪ್ಲೊಮಾ ಅಗ್ರಿ ಮುಗಿಸ್ಕೊಂಡು ಒಕ್ಕಲ್ತನಕ್ಕೆ ಬಂದೆ. ಒಕ್ಕಲ್ತನಕ್ಕೆ ಬಂದ ಕೂಡಲೇ ನಾ ಅಂದೆ, ನಾವು ಜಾಬ್ ಮಾಡಕ್ಕೆ ಹೋಗ್ಕಿನ್ನ.
ಹ್ಞೂ
ಒಂದು ಆರು ತಿಂಗಳು ಜಾಬ್ ಜಾಬ್ ಏ ಜಾಬ್ ಬೇಡ ಅಂದ್ರೆ, ಇಲ್ಲ ನಾ ಆರು ತಿಂಗಳು ಜಾಬ್ ಮಾಡಕ್ಕೆ ಹೋಗವ.
ಹಾಂ
ಯಾಕೆ ಹೋಗವ? ಅಲ್ಲಿ ಎಕ್ಸ್ಪೀರಿಯನ್ಸ್ ಹೆಂಗೆ ಮಾಡ್ತಾರೆ, ಮಾರ್ಕೆಟಿಂಗ್ ಹೆಂಗೆ ಮಾಡ್ತಾರೆ, ಯಾವ ಸಿಸ್ಟಮ್ದಾಗಿರ್ತದೆ ಅದನ್ನ ತಿಳ್ಕೊಳ್ಬೇಕನ್ನೋ ಉದ್ದೇಶಕ್ಕೆ ಹೋದ್ರ ಅಂತೇಳಿ ಆರು ತಿಂಗಳು ಹೋಗೋಣ ಅಂದೆ.
ಸರ್. ಹಾಂ
ಅಂದ್ರೆ ನೋಡಪ್ಪ ನಿನ್ನ ಇಷ್ಟಕ್ಕೆ ಬಿಟ್ಟಿದ್ದು ಹೋಗುವ.
ಹಾಂ ಹಾಂ
ಆರು ತಿಂಗಳು ಹೋದೆ ಸರ್. ಆರು ತಿಂಗಳು ಹೋದ್ಮೇಲೆ ಒಕ್ಕಲ್ತನ ಅಲ್ಲೆಲ್ಲ ಹೆಂಗೆ ಟಾರ್ಚರ್ ಕೊಡ್ತಾರಂದ್ರೆ ಸರ, ಮುಂಜಾನೆ ಎದ್ದು ಕೂಡ ಚಾಲೂ ಆಗಿದ್ದು ಅವ್ರು ಹದಿನೆಂಟು ಸಾವಿರ ಕೊಡ್ತಿದ್ರು ಸರ.
ಹ್ಞೂ
ಮುಂಜಾನೆ ಎದ್ದು ಕೂಡ ಚಾಲೂ ಆಗಿದ್ದು ರಾತ್ರಿ ಹತ್ತಾದರೂ ಬಿಡ್ತಿದ್ದಿಲ್ಲ.
ಹಾಂ.
ಆ ಕೆಲಸ ಪ್ರೆಷರು, ಅವನ ಮ್ಯಾಗಿನ ಬಾಸು, ಬಾಸ್ ಮ್ಯಾಗಿನ ಬಾಸ್.
ಎಲ್ಲಿ ಬೆಂಗ್ಳೂರಿಗಿದ್ರೇನು ಸರ್?
ಇಲ್ಲ ಸರ್, ಬಾಗಲಕೋಟೆ ಒಂದು company through marketing development officer ಹತ್ರ ವರ್ಕ್ ಮಾಡಿದ್ದು.
ಬಾಗಲಕೋಟೆ. ಹಾಂ ಹಾಂ
ಅವನ ಮೇಲೆ ನಾವು ಅವನ ಮೇಲೆ ನಾವು ಆ ಕಿರಿಕಿರಿ, ಆ ಪ್ರೆಷರ್ ನೋಡಿದ್ರೆ ಅವಾಗ ಅನ್ನಿಸ್ತು ನೆಮ್ಮದಿ ಎಲ್ಲಿ ಇಲ್ಲಪ್ಪ, ಒಕ್ಕಲ್ತನ ಸೋಗ್ತದ, ಇಂಥ ನೆಮ್ಮದಿ ಎಲ್ಲಿ ಸಿಗೋದಿಲ್ಲಪ್ಪ ದೇವ್ರ ಅಂತೇಳಿ ಅಲ್ಲಿ ಯಾವಾಗ ತಿಳ್ಕೊಂಡು.
ಹಾಂ.
ಯಾಕಂದ್ರೆ ಡೈರೆಕ್ಟ್ ನಾವು ಒಕ್ಕಲ್ತನಕ್ಕೆ ಬಂದ್ವಿ ಅಂದ್ರೆ ಇನ್ನೊಂದು ಅನುಭವ ಗೊತ್ತಾಕಿದ್ದಿಲ್ಲ, ಅಯ್ಯೋ ಹೊರಗಿಂದ ಹೆಂಗೈತೆ ಅನ್ನೋದು ಗೊತ್ತಾಕಿದ್ದಿಲ್ಲ.
ಗೊತ್ತಾಗಿತ್ತು. ಹೊರಗಿನ ಪ್ರಪಂಚ ಗೊತ್ತಾದ್ಮೇಲೆ ಇಲ್ಲಿ ಬಂದ್ಮೇಲೆ ಒಂದು ಮನೆ ಸುಖ ಅನ್ನಿಸ್ತು ಸರ್.
ಹಾಂ, ಇದು ನೆಮ್ಮದಿ ಐತಪ್ಪ
ಇನ್ನೊಂದು ಕ್ವಶನ್ ನಿಮಗೆ, ಇದೇನು ಬಾಲಗೊಂಡ ಹೈಟೆಕ್ ನರ್ಸರಿ ಮಾಡಿರಲ್ಲ, ಇಷ್ಟೆಲ್ಲ ಮೂವತ್ತರ ಹಣ್ಣಿನ ನರ್ಸರಿ ಮಾಡಿರಿ ನೀವು, ಪ್ಲಾಂಟೇಶನ್ನು ಮಾಡಿರಿ, ಎಲ್ಲ ಮಾಡಿರಿ. ಸುಮ್ಮ ಅಂದಾಜು ನಿಮ್ಮ ಈ ಬಾಲಗೊಂಡ ನರ್ಸರಿ ಮಾಡ್ಬೇಕಾದ್ರೆ ಸುಮ್ಮ ಅಪ್ರಾಕ್ಸಿಮೇಟ್ ಎಷ್ಟು ಖರ್ಚು ಮಾಡಿರಿ ಸರ್ ತಾವು?
ಸರ್. ತಂದೆಯವರು ಡಿವೈಡ್ ಆದ ಬಂದಮೇಲೆ ಸಣ್ಣವರಿದ್ರು ತಂದೆಯವ್ರಿಗೆ ತಮ್ಮವ್ರಿಗೆಲ್ಲ ಸಣ್ಣ ಸಣ್ಣ ಕೊಟ್ಟರು.
ಹಾಂ
ಇಲ್ಲಿ ಡ್ರೈ ಲ್ಯಾಂಡ್ ಇತ್ತು ಸರ್, ಪೂರ್ಣ ಏನೂ ಇದ್ದಿದ್ದಿಲ್ಲ.
ಹಾಂ ಹಾಂ ಸರ್.
ಬಂದ ತಕ್ಷಣ ಮಂದಿ ಹೊಲಕ್ಕೆ ಹೋಗಿ ನೀರು ತೊಗೊಂಬರ್ತಿದ್ವಿ, ಪತ್ರ ಸಡ್ನ್ಯಾಗಿದ್ವಿ.
ಹಾಂ
ನಾವು ಅಪ್ಪಾರ ಅಂದ್ರೆ ಮನೆ ಕಟ್ಸೋಣ ಅಂದ್ವಿ. ಯಾಕಂದ್ರೆ ನಾವು ಒಂದು ಮೊದಲಿಂದ ಸ್ಥಿರವಂತಿಕೆಯಿಂದ ಬಂದವರು ಒಮ್ಮೆ ಪತ್ರ ಸಡ್ನ್ಯಾಗ ಇರಂಟಿ ನಮಗೂ ಒಂಥರ ಮುಜುಗುರ ಯಾಕತ್ತು, ಮನೆ ಕಟ್ಸೋಣ ಅಂದ್ವಿ.
ಹಾಂ ಹಾಂ
ತಂದೆಯವ್ರು ಅಂದರು ಇಲ್ಲ, ಮೊದಲು ಕೆಲಸ ನೀವು ಇಲ್ಲಿ ಡೆವಲಪ್ಮೆಂಟ್, ಕೆಲಸದ ಡೆವಲಪ್ಮೆಂಟ್ ಆಕತ್ತು, ಕೆಲಸದ ಡೆವಲಪ್ಮೆಂಟ್ ನಿಮ್ಗೆ ಏನ್ರ ಆದಾಯ ಬರಾಕತ್ತದ್ರಿಂದ ಅಂದ್ರೆ ಮನೆ, ಅಲ್ಲಿ ತನಕ ಮನೆ ಬೇಡ.
ಹ್ಞೂ ಹ್ಞೂ ಓಹ್, ಇಲ್ಲೆಲ್ಲ ಪೂರಾ ಈ
ನೀವು ಹೊರಗೆ ಎಲ್ಲೇ ದುಡ್ಡು ಹಾಕಿದ್ರೆ ಇನ್ವೆಸ್ಟ್ ಮಾಡಿದ್ರೆ, ಒಕ್ಕಲ್ತನಕ್ಕೆ ಏನೋ ಇನ್ವೆಸ್ಟ್ ಮಾಡಿದ್ರೆ ವಾಪಸ್ ರಿಟರ್ನ್ ಬರ್ತದೆ, ಮನೆಗೆ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಬರಂಗಿಲ್ಲ.
ಹಾಂ ಬರಂಗಿಲ್ಲ. ಹಾಂ
ಕೋಟಿ ನೀ ಕೋಟಿ ಕಟ್ ಕೋಟಿ ಕಟ್ಟಿ ಮನೆ ಕಟ್ಟಸ್, ಇನ್ನೊಬ್ಬ ಬಂದು ಅದಕ್ಕೆ ಹೆಸರು ಇಡ್ತಾನೆ, ಏ ಇದು ಹಿಂಗೆ ಆಗ್ಬಾರ್ದಾಗಿತ್ತು, ಹಿಂಗೆ ಆಗ್ಬೇಕಾಗಿತ್ತು, ಇನ್ನೊಬ್ಬ ಹೆಸರು ಇಡತ್ತಾನೆ.
ಹೌದು ಹೌದು ರೀ ಹೌದು ರೀ. ಹಾಂ
ಆ ಉದ್ದೇಶಕ್ಕೆ ಮನೆ ಬೇಡ, ಮೊದಲು ಕೆಲಸ.
ಹಾಂ.
ಪತ್ರ ಸಡ್ನ್ಯಾಗ ಇದಕ್ಕೊಂದು ಎಲ್ಲ ಪ್ಲಾಂಟೇಶನ್ ಪ್ಲಾಂಟ್ ನರ್ಸರಿ ಮಾಡ್ಬೇಕನ್ನೋ ಉದ್ದೇಶ ಇದೆ ಸರ್.
ಇದು ಫುಲ್ಲು ಡ್ರೈನೇಜ್ ಸರ್ ಫುಲ್?
ನೀವು ಹಿಂಗೆ ಬಂದು ಕೂತಿರಲ್ಲ ಸರ್, ಈಗ ಇಟ್ಟೆಲ್ಲ ಹಸಿರು ಎಲ್ಲ ಕಾಣ್ತದೆ ನಿಮಗೆ.
ಹಾಂ ಹಾಂ
ನೀವು ಇಲ್ಲಿ ಬಂದು ಕೂತ್ರೆ ನಿಮ್ಮ ನೀವು ಅಲ್ಲ, ನಿಮ್ನ ಯಾರನ್ನಾರ ಬಡದು ಓಡಿಸ್ಬೇಕನ್ನಂಗೆ ನಿಮ್ಗೆ ಸಿಟ್ಟು ಬರುತ್ತೆ, ಯಾವ ಕರ್ಕೊಂಬಂದ ಅವನ್ನ.
ಹಾಂ. ಅಷ್ಟು ಡ್ರೈ ಲ್ಯಾಂಡ್ ಇದು.
ಏನೂ ಇದ್ದಿದ್ದಿಲ್ಲ ಸರ್. ಹಿಂಗೆ ಪತ್ರ ಸಡ್ನ್ಯಾಗಿದ್ರೆ ಗಾಳಿ ಬೀಸಿದ್ರೆ ಹೂವು ಬಂದು ಮೈ ಮ್ಯಾಗ ಬೀಳ್ತಿದ್ದು.
ಹಾಂ
ಹೂ ಬಂದ್ರೆ ಕಸದ ಇದು ಬರ್ತದೆ ಸರ್, ಚುಸ್ತಾವು ಚುಸ್ತಾವು ಅವು ಹೊರಗಿಂದ ಗಾಳಿಗೆ ಬಂದು ಧೂಳ್ದು ಪತ್ರ ಸಡ್ನ್ಯಾಗ ಒಳಗೆ ಬರ್ತಿತ್ತು.
ಹಾಂ. ಕಸ ಚುಸ್ತವಲ್ಲ. ಹಾಂ
ಏನೂ ಇದ್ದಿದ್ದಿಲ್ಲ ಸರ್. ಮಂದಿ ಹೊಲಕ್ಕೆ ಹೋಗಿ ನೀರು ತೊಗೊಂಬರ್ತಿದ್ವಿ, ಮಾಡ್ತಿದ್ವಿ, ಬೋರ್ ಹಾಕ್ಸಿದ್ವಿ, ನೀರು ಬಿತ್ತು.
ಹಾಂ ಹಾಂ
ಸಣ್ಣಗೆ ಏನು ಮಾಡಿದ್ವಿ, ದ್ರಾಕ್ಷಿ ಹಚ್ಬೇಕಂತ ಮಾಡಿದ್ವಿ ಫಸ್ಟ್ ಬಂದಾಗ.
ಹಾಂ ಹಾಂ
ನರ್ಸರಿ ಪ್ಲಾನೇ ಇದ್ದಿದ್ದಿಲ್ಲ, ನರ್ಸರಿ ಮಾಡ್ಬೇಕನ್ನೋ ಕಾನ್ಸೆಪ್ಟ್ ಇದ್ದಿದ್ದಿಲ್ಲ, ಏನೂ ಇದ್ದಿದ್ದಿಲ್ಲ. ಯಾಕಂದ್ರೆ ನಮ್ಮ ತಂದೆಯವರು ಒಕ್ಕಲ್ತನದ ಮ್ಯಾಗ ಒಂದು ನೂರು ನೂರೈವತ್ತು ಎಕರೆ ಜಮೀನು ಮಾಡಿದ್ರು. ಒಕ್ಕಲ್ತನದ ಮ್ಯಾಗ ಆಗ್ತದೆ ಅನ್ನೋದಿತ್ತು. ಬಟ್ ದ್ರಾಕ್ಷಿದು ಎಲ್ಲ ನೋಡಿ ಔಷಧ ಹೊಡಿದ್ ನೋಡಿ ಸಾಕಾಗಿ ಹೋಗಿತ್ತು ಸರ್ ನಮಗೆ.
ಹಾಂ
ತಂದೆಯವರು ಅಂದರು ದ್ರಾಕ್ಷಿ ಬಿಟ್ಟು ಬೇರೆ ಏನಾರು ಮಾಡೋಣ.
ಹಾಂ
ಅಂದಾಗ ಕೆಳಗೆ ಪ್ಲಾಂಟೇಶನ್ ಏನು ನಾವು ಹತ್ತು ಎಕರೆದಾಗ ಒಂದು ಮೂವತ್ತರ ಹಣ್ಣು ಮಾಡೀವಿ.
ಹಾಂ
ಅಲ್ಲಿ ನಾವು ಮಹಾರಾಷ್ಟ್ರ ನೋಡಕ್ಕೆ ಹೋಗಿದ್ವಿ ಸರ್.
ಹಾಂ
ಒಬ್ಬ ಒಂದು ಎಕರೆದಾಗ ಪೇರು ನಲ್ವತ್ತು ಟನ್ ಪೇರು ಬೆಳೆದನ ಸರ್. ಕಬ್ಬು ತೊಗೊಳಂಗಿಲ್ಲ ನಾವು ಇಲ್ಲಿ.
ಹಾಂ
ನಲ್ವತ್ತು ಟನ್ ಅಂದ್ರೆ ಅವ ನಲ್ವತ್ತೈವತ್ತು ರೂಪಾಯಿ ಕೆ ಜಿಗೆ ಕೊಡ್ತನಂದ. ಹತ್ತು ರೂಪಾಯಿ ಕೆ ಜಿ ಕೊಟ್ರೆ ನಾಲ್ಕು ಲಕ್ಷ ರೂಪಾಯಿ ಆಯ್ತು. ನಲ್ವತ್ತೈವತ್ತು ರೂಪಾಯಿ ಕೊಟ್ರೆ ಇಪ್ಪತ್ತು ಲಕ್ಷ ರೂಪಾಯಿ ಆಯ್ತು ಒಂದು ಎಕರೆದಾಗಿತ್ತು.
ನೋಡಿ.
ಯಾಕೆ ಮಾಡಬಾರ್ದು ವಿಚಾರ ಮಾಡಿದ್ವಿ.
ಹಾಂ ಹಾಂ ಅದು ವಿ ಎನ್ ಆರ್ ಏನು sir?
P V N R sir, V N R ಮಾಡಿದ್ವಿ. ಯಾಕೆ ವಿಚಾರ ಮಾಡಿದ್ವಿ?
ಹಾಂ
ವಿಚಾರ ಮಾಡಿ ಸಸಿ ರೇಟ್ ಕೇಳಿದ್ವಿ, ನೂರ ಎಂಬತ್ತು ರೂಪಾಯಿ ಹೇಳಿ.
ಎಲ್ಲಿ ರೀ ಮಹಾರಾಷ್ಟ್ರದಾಗ ಎಲ್ಲಿ ಸರ್ ಅದು?
ಪಂಢರಪುರ ಹತ್ರ ಅಮರ್ ಅಂತೇಳಿ ಒಬ್ರು ಇದ್ದಾರೆ ಸರ್.
ಅಮರ್ ಹಾಂ.
ಪಂಢರಪುರ ಹತ್ರ ಅಮರ್ ಅಂತ ಹೇಳಿದಾರೆ ಅವರು.
ಎಷ್ಟು ಪ್ಲ್ಯಾಂಟ್ ಅದಾವ್ರಿ ಸರ್ ಅವು?
ಅದು ಒಂದು ಎಕರೆನೂ ಇಲ್ಲ ಸರ್, ಅದು ಮೂವತ್ತು ಗುಂಟಾವನ ಮೂವತ್ತೈದು ಗುಂಟ ಅದು.
ಅಷ್ಟರೊಳಗೆ ಮಾಡ್ಯಾರ.
ಅಷ್ಟ್ರಾಗ ಭಾಳ ಭಾರಿ ಅದ್ಭುತ ಮಾಡ್ಯಾರ ಸರ್.
ಹಾಂ
ಅದನ್ನ ನೋಡಿ ಡಿಸೈಡ್ ಮಾಡಿದ್ವಿ ಪೇರು ಮಾಡ್ಬೇಕಂತೇಳಿ.
ಹಾಂ
ಪೇರು ಸಸಿ ಕೇಳಕ್ಕೆ ಚಾಲೂ ಮಾಡಿದ್ವಿ. ನೂರ ಎಂಬತ್ತು ರೂಪಾಯಿ ಒಂದು ಸಸಿ ಹೇಳಿದ್ರು ಸರ್.
ಹಾಂ ಹಾಂ
ಎಕರೆಗೆ ಸಾವಿರ ಸಸಿ ಬೇಕು, ಹತ್ತು ಎಕರೆ ಅಂದ್ರೆ ಹದಿನೆಂಟು ಲಕ್ಷ ರೂಪಾಯಿ ಸಸಿನ ಹೋಯ್ತು.
ಅರೆ ಬಾಪ.
ಮೊದಲೇ ನೀಲ ಬಂದು ಇಲ್ಲಿ ದಿವಾಳಿ ಅದೀವಿ, ಪತ್ರ ಸಡ್ನ್ಯಾಗ ಅದೀವಿ, ಸಾಲದ ಹಿಂದೆ ಹೆಂಗೆ ಮಾಡೋದು ವಿಚಾರ ಮಾಡಿದ್ವಿ.
ಹಾಂ ಹಾಂ ಹಾಂ
ಇದು ಕೆಲಸ ಆಗಂಗಿಲ್ಲ.
ಹಾಂ
ಬೇರೆ ಕಡೆ ಕೇಳಕ್ಕೆ ಚಾಲು ಮಾಡಿದ್ವಿ. ಒಬ್ರು ಎಂಬತ್ತಂದ್ರು, ತೊಂಬತ್ತಂದ್ರು, ನೂರಂದರು, ಎಪ್ಪತ್ತಂದ್ರು.
ಹಾಂ ಹಾಂ
ಅಲ್ಲ, ಇವನ ಒಂದು ಸಸಿ ಪ್ರೊಡಕ್ಷನ್ ಮಾಡಕ್ಕೆ ಒಂದೇ ಅಷ್ಟೇ ಖರ್ಚದ, ಎಲ್ಲ ಅಷ್ಟೇ ವೆಚ್ಚ ಹೋಗ್ತದ.
ಹಾಂ ಹೌದು ಸರ್.
ಒಬ್ಬ ನೂರ ಎಂಬತ್ತು ಹೇಳ್ತಾನೆ, ಒಬ್ಬ ನೂರು ಹೇಳ್ತಾನೆ, ಒಬ್ಬ ಎಂಬತ್ತು ರೂಪಾಯಿ ಹೇಳ್ತಾನೆ, ಒಬ್ಬ ಐವತ್ತು ರೂಪಾಯಿ ಹೇಳ್ತಾನೆ. ಯಾಕೆ ಇಷ್ಟು ಇನ್ನೂ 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 ಕಡಿಮೆ ಸಿಗ್ತದೆ ಅನ್ನೋದು ಮತ್ತೆ ಹುಡುಕಕ್ಕೆ ಚಾಲೂ ಮಾಡಿದ್ವಿ.
ಹಾಂ ಹಾಂ
ಕೋಲ್ಕತ್ತಾದಾಗ ಮೂವತ್ತೈದು ರೂಪಾಯಿಗೆ ಒಂದು ಅಗಿ ಸಿಗ್ತದೆ ಸರ್.
ಹಾಂ ಮೂವತ್ತು ಮೂವತ್ತು ಹಾಂ
ನೂರ ಎಂಬತ್ತಲ್ಲಿ ಮೂವತ್ತೈದು ರೂಪಾಯಿ, ಅದೇ ವೆರೈಟಿನ ಮೂವತ್ತೈದು ರೂಪಾಯಿಗೆ ಒಂದು ಸಿಗ್ತದೆ. ನಾವು ಹಸ್ತೀವನ್ನಂటే ಈ ಭಾಗದಾಗ ತಂದೆಯವ್ರು ಏನು ಮಾಡ್ತಿದ್ರು, ಕೃಷಿ ಮೇಳ ಅದು ಇದು ಮಾಡ್ತಿದ್ರು. ದ್ರಾಕ್ಷಿ ಬೆಳೆದಾರಂದ್ರೆ ಇವ್ರು ಏನಾರು ಮಾಡ್ತಾರೆ ಹೊಸದಂದ್ರೆ ಏನಾರು ಲಾಭ ಇದ್ದಿದ್ದು ಮಾಡ್ತಾರೆ ಅನ್ನೋದು ನನ್ನ ಈ ಇದ್ರ ತಲೆಯಾಗ ಸರ್.
ಹಾಂ
ಅವ್ರು ಏನು ಮಾಡಿದರು, ಆಯಿತು ನೀವು ನೀವು ಮಾಡ್ತೀರ, ನಾವು ಒಂದೊಂದು ಎಕರೆ ಮಾಡ್ತೀವಿ.
ಹಾಂ
ಅವ್ರಿಗೊಂದೊಂದು ಹತ್ತು ಸಾವಿರ ಸಸಿ ಬೇಕಾದು, ನಮಗೊಂದೊಂದು ಹತ್ತು ಸಾವಿರ ಸಸಿ ಬೇಕಾದು ತರಿಸಿದೀವಿ ಸರ್.
ಹಾಂ ಹಾಂ
ಐದು ರೂಪಾಯಿ ಟ್ರಾನ್ಸ್ಪೋರ್ಟ್ ಬಿತ್ತು, ನಲ್ವತ್ತು ರೂಪಾಯಿ. ರೈತರೆಲ್ಲ ಚಲೋ ಚಲೋದು ಒಯ್ತಾರೆ, ಉಳ್ದಿದ್ದಿಲ್ಲೇ ಉಳಿತಾವಪ್ಪ, ಐದು ರೂಪಾಯಿ ಇಟ್ಟ ಕೊಡ್ತೀವಿ, ಯಾಕಂದ್ರೆ ವೇಸ್ಟ್ ಆಗಿದ್ದು ನಮ್ಮ ಮ್ಯಾಗಿರ್ತದೆ, ನಾವು ದುಡ್ಡಟ್ಟು ಹಾಕಿದ್ವಿ.
ಹಾಂ ಹೌದು ಸರ್.
ಕೊಟ್ವಿ, ಐದೈದು ರೂಪಾಯಿ ಇಟ್ಟು ನಲ್ವತ್ತೈದು ರೂಪಾಯಿ ಇಟ್ಟು ಸಸಿ ಕೊಟ್ವಿ ಸರ್. ಅವರು ಹಚ್ಕೊಂಡ್ರು, ನಾವು ಹಚ್ಕೊಂಡ್ವಿ.
ಹಾಂ ಹಾಂ
ಅವ್ರು ಒಂದು ಎಕರೆ ಅಂದ ಅವ್ರು ಎರಡು ಎಕರೆಗೆ ಹೋದ್ರೆ, ಎರಡು ಎಕರೆ ಅಂದ್ರೆ ಮೂರು ಎಕರೆಗೆ ಹೋದ್ರೆ, ಹಿಂಗೆ ನಮಗೆ ಹತ್ತು ಎಕರೆಗೆ ಬೇಕಾಗಿದ್ದು ನಮ್ಮ ಒಂಬತ್ತು ಎಕರೆ ಸಸಿನೂ ಅವರೇ ಓದ್ಬಿಟ್ರು.
ಹಾಂ
ಬರ್ರಿ ಕುಂದ್ರಿ ಒಂದು ಐದೇ ನಿಮಿಷ.
ಹಾಂ
ಹಾಗಾಗಿ ಅದು ಏನು ಒಂದು ಎಕರೆ ಉಳಿತಲ್ಲ ಸರ, ಒಂದೇ ಎಕರೆದು ಉಳಿತು, ಅದನ್ನ ಒಂದೇ ಎಕರೆದು ಪ್ಲಾಂಟೇಶನ್ ಮಾಡ್ಕೊಂಡ್ವಿ.
ಹಾಂ ಹ್ಞೂ ಹ್ಞೂ
ಪ್ಲಾಂಟೇಶನ್ ಮಾಡ್ಕೊಂಡ್ಮೇಲೆ ಉಳ್ದಿದ್ದು ಏನು ಮಾಡ್ಬೇಕಪ್ಪ, ಪೇರು ಹಾಳಿ ತರಿಸ್ಬೇಕಂದ್ರೆ ಇಲ್ಲ, ನಮಗನ್ನಿಸ್ತು ಜಮೀನು ಭಾಳ ಅದ,
ಹ್ಞೂ
ಎಲ್ಲ ಥರ ಸ್ವಲ್ಪ ಸ್ವಲ್ಪ ಹಚ್ಕೊಂಡು ಅದ್ರಾಗ ಯಾವ ಚಲೋ ಅನ್ನಿಸ್ತದ ಎಕ್ಸ್ಚೇಂಜ್ ಮಾಡ್ಕೊಂಡು ತೊಗೊಂಡು ಆ ಉದ್ದೇಶ ಇಟ್ಕೊಂಡು ಏನು ಮಾಡಿದ್ವಿ, ಸ್ವಲ್ಪ ಮತ್ತೆ ಯಾವ್ದು ಇದ್ರಾಗ ನನ್ನ ನಾವು ಒಂದೇ ತಲೆಯಾಗಿತ್ತು ಮೇಂಟೆನೆನ್ಸ, ಖರ್ಚು, ಔಷಧಿ, ಲೇಬರ್ ಚಾರ್ಜ್ ಇವೆಲ್ಲ ಕಡಿಮೆ ಇರಬೇಕು ಅಂಥವು ಕ್ರಾಪ್ ಹುಡ್ಕೊಂಡು ಸೀತಾಫಲ ನೋಡಿದ್ವಿ.
ಹ್ಞೂ ಹ್ಞೂ ಅಚ್ಚಾ ಅಚ್ಚಾ ಹಾಂ ಅಂತ ಸರ್.
ಸೀತಾಫಲ ಭಾಳ ಬೆಸ್ಟ್ ಹಣ್ಣಿತ್ತು, ರೋಗ ಡಿಸೀಸ ಎಲ್ಲ ಕಡಿಮೆ ಇತ್ತು.
ಹಾಂ ಸೀತಾಫಲ ಯಾವ variety ಹಚ್ಚು?
N M K gold ಅಂಥೇಳಿ variety ಸರ್.
N M K ಗೋಲ್ಡ್ ಅದು ಬೆಸ್ಟ್ ಅಂತ.
ಬಹಳ ಅದ್ಭುತ ಹೊರೈಟಿ ಮತ್ತು ಕೀಪಿಂಗ್ ಕ್ವಾಲಿಟಿ ಮೇಜರ್.
ಹಾಂ
ಮೊದಲಿಂದೆಲ್ಲ ಸೀತಾಫಲ ಏನಾಗ್ತಿದೆ, ಇವತ್ತು ಹಣ್ಣಾಗಿತ್ತು ಮರುದಿವ್ಸ ತಾಳ್ತಿದ್ದಿಲ್ಲ, ಇದು ಬಂದುಬಿಟ್ಟು ತಾಳ್ತಿತ್ತು ಹಣ್ಣು.
ಹಾಂ
ಇನ್ನು ಯಾಕೆ ಮಾಡಬಾರ್ದು, ಈಗೆಲ್ಲ ಸೀತಾಫಲದೆಲ್ಲ ಬೈ ಪ್ರಾಡಕ್ಟ್ ಆಗತ್ತಾವ, ಐಸ್ ಕ್ರೀಮಿಗೆ ಹೊಂಟದ, ಎಲ್ಲ ಹೊಂಟದ, ಯಾಕೆ ಮಾಡಬಾರ್ದು?
ಹ್ಞೂ
ಅದೊಂದು ಎಕರೆ ತಂದು ಹಚ್ಚಿದ್ವಿ.
ಹಾಂ ಹಾಂ
ಸೀತಾಫಲ ತರಲ್ಲಿ ಹೋದಲ್ಲಿ ಹನುಮಾನ್ ಫಲ, ಲಕ್ಷ್ಮಣ ಫಲ, ರಾಮ್ ಫಲ ಇವೆಲ್ಲ ತೊಗೊಂಬಂದ್ವಿ.
ಹಾಂ ಸರ್.
ಮತ್ತು ಈ ಶಿವಮೊಗ್ಗ ಸೈಡೆಲ್ಲ ಹೋಗಿ ಹಲ್ಸ್ ತೊಗೊಂಡ್ವಿ, ಕೇರಳಕ್ಕೆ ಹೋಗಿ ಬಂದ್ವಿ, ಅಂಜೂರ ತೊಗೊಂಬಂದ್ವಿ. ವಾಟರ್ ಏನು ಇಲ್ಲಿ ಅಲ್ಲಿ ಇಲ್ಲಿ ಸಿಗ್ತದಂತೇನಿಲ್ಲ, ಕಾಶ್ಮೀರ ಹಿಡ್ಕೊಂಡು ಕನ್ಯಾಕುಮಾರಿ ತನಕ ಏನು ಸಿಗ್ತದೆ, ಬೈ ಟ್ರೈನ್ ಬೈ ಏರ್, ಅಥವಾ ನಾವು ಹೋಗಿ ತೊಗೊಂಬಂದೀವಿ, ಗಾಡಿ ಮಾಡ್ಕೊಂಡು ತೊಗೊಂಬಂದ್ವಿ, ತೊಗೊಂಬಂದು ಎಲ್ಲ ಥರ ಪ್ಲಾಂಟೇಷನ್ ಮಾಡ್ಕೊಂಡ್ವಿ ಸರ್. ಅದೇ ಎಲ್ಲ ಥರ ತಂದು ಪ್ಲಾಂಟೇಷನ್ ಮಾಡಿದ್ವಿ. ಇದು ಸಸಿ ಏನು ಓದ್ ಕೊಟ್ಟಿವಲ್ಲ ಸರ್, ಇಲ್ಲಿಂದ ನಮ್ಮಲ್ಲಿಂದ ಹೋದ್ರು ಅವ್ರು ಅವ್ರ ಸಂಬಂಧಿಕರಿಗೆ, ಅಥವಾ ಇಲ್ಲಿ ಯಾರು ಬಂದು ನೋಡಿದವರು ಎಲ್ಲ ಥರ ಮಾಡಿ ಎಲ್ಲರೂ ಬಂದು ನೋಡೋಕೆ ಸ್ಟಾರ್ಟ್ ಮಾಡಿದ್ರು.
ಹಾಂ ಹಾಂ ಸರ್. ಹಾಂ
ಬಂದವ್ರು ನಮ್ಗೆ ಆ ಸಸಿ ಬೇಕು, ಈ ಸಸಿ ಬೇಕು. ನಮಗೇನು ಅನ್ಸಾಕತ್ತು, ದಿನ ಎದ್ದು ಕೂಡ ಕಿರಿಕಿರಿನ ಚಾಲೂ ಆತು ಸರ್ ನಮಗೆ.
ಹಾಂ ಹಾಂ
ನಾವು ಒಕ್ಕಲ್ತನ ಮಾಡೋರು, ದಿನ ಎದ್ದು ಕೂಡ ಸನಿಕೆ ಹಿಡಿಯೋರು, ನೀರು ಹಸವ್ರು, ಔಷಧ, ನಮ್ಮ ಕಿರಿಕಿರಿ, ನಮ್ಮ ಜಂಜಾಟು ನಮ್ಮದೇ ಬೇರೆ ಇರ್ತಿತ್ತು.
ಹಾಂ
ಇದೇನಪ್ಪ ಒಳ್ಳೆ ಕಿರಿಕಿರಿ ಹಾಕೊಂಡಂಗೆ ಆತು, ನಾವು ಯಾರು ಬಂದು ಆ ಸಸಿ ಬೇಕನ್ನೋರು, ಮತ್ತು ಅಲ್ಲಿ ಹೋಗ್ರಿ ಇಲ್ಲಿ ಹೋಗ್ರಿ ಅನ್ನೋರು, ಅಲ್ಲಿ ಸಿಗ್ಲಿಲ್ಲ ರೀ ಅಂತೇಳಿ ಮತ್ತೆ ಫೋನ್ ಹಚ್ಚೋರು.
ಹಾಂ ಹ್ಞೂ
ಇದೇನು ಒಳ್ಳೆ ಕಿರಿಕಿರಿ ಆತಲ್ಲಪ್ಪ, ಯಾಕೆ ನಾವು ಮಾಡಿದ್ವಿ ಇದನ್ನು ಅಂದ್ರೆ, ನಾವು ಏನೋ ಮಾಡಿದ್ರು ಏನೋ ಒಂದು ಮಾಡಿದ್ರು ಒಳ್ಳೇದು ಮಾಡಿದ್ವಿ ಅಂದ್ರೆ ಯಾರಿಗಾರ ಅದು ನಮ್ಮ ಪ್ರತಿಫಲ ಸಿಕ್ಕ ಸಿಗ್ತದೆ ಅನ್ನೋದು ನಿಜ ನಿದರ್ಶನ ಸರ್ ನಾವು.
ಹಾಂ ಹಾಂ ಹಾಂ
ಯಾಕಂದ್ರೆ ನಾವು ಅವ್ರು ಏನು ಹಚ್ತಿದ್ರು ನಾವು ಅಲ್ಲಿ ಹೋಗ್ರಿ ಇಲ್ಲಿ ಹೋಗ್ರಿ ಸಸಿ ತ ಕಳಿಸ್ಕೊಡೋಕೆ ಸ್ಟಾರ್ಟ್ ಮಾಡಿದ್ವಿ. ನಮಗೊಬ್ರು ಏನಂದ್ರು ಬಂದವರು, ಸರ ನೀವು ಯಾಕೆ ನೀವು ನರ್ಸರಿಗೆ ಹೋಗ್ಬಾರ್ದು,
ಹಾಂ ಹಾಂ ಹಾಂ
ಎಲ್ಲ ಇಲ್ಲಿ ಬರುವ ಎಲ್ಲ ಆಂಧ್ರದ್ದು ಆಂಧ್ರದಾಗ ಮಾಡ್ತಾರೆ, ಇಲ್ಲಿ ಅಲ್ಲಿ ಒಬ್ಬ ನಡು ಏಜೆಂಟ್ ಇರ್ತಾನೆ, ಅವ ಯಾವುದೋ ಹೊರೈಟಿ ಕೊಡ್ತಾನೆ, ಇಲ್ಲಿ ಅವನು ಯಾವುದೋ ಹೊರೈಟಿ ತಂದು ಕೊಡ್ತಾನೆ, ಕೊಟ್ಟು ಹೋಗಿಬಿಡ್ತಾನೆ, ಅವು ಹೆಂಗೆ ಮೇಂಟೆನೆನ್ಸ್ ಮಾಡೋದು ಗೊತ್ತಿರಂಗಿಲ್ಲ, ಹೊಳ್ಳಿ ಅವ ಮುಂದಿನ ವರ್ಷ ಬರ್ತಾನೋ ಸಿಗ್ತಾನೋ ಏನೋ ಗೊತ್ತಿಲ್ಲ, ಅವು ಹೊರೈಟಿನ ಬೇರೆ ಹಾಕಿದ್ದು ಮತ್ತೆ ಕಿತ್ತಿಗೆಯೋ ಮಾಡೋ ಹಾಕಿತ್ತು, ಸ ಕರೆಕ್ಟ್ ಗೈಡ್ಲೈನ್ಸ್ ಇರ್ತಿದ್ದಿಲ್ಲ, ಯಾಕೆ ನೀವು ನರ್ಸರಿ ಮಾಡಬಾರ್ದು?
ಹಾಂ ಹಾಂ ಗೊತ್ತಿಲ್ಲ. ಹ್ಞೂ
ಅವಾಗ ಏನು ಅವ್ರು ಅದನ್ನು ಹೇಳಿದರು, ನಮ್ಮ ತಲೆಯಾಗೂ ಬರೋಕೆ ಸ್ಟಾರ್ಟ್ ಆಯ್ತು ಸರ್, ಯಾಕೆ ನಾವು ಮಾಡಬಾರ್ದು?
ಹಾಂ ಹಾಂ ಹಾಂ
ಯಾಕಂದ್ರೆ ಈ ಕಡೆ ಒಟ್ಟಲ್ಲಿ ನರ್ಸರಿ ಭಾಳ ಕಡಿಮೆ, ತರವರು ಕೊಡ್ಸೋರು ಸಾಕಷ್ಟು ಜನ ಅದಾವೆ, ಸಣ್ಣ ಪುಟ್ಟ ಅದಾರ, ತರ್ಸಾರ ಇಡ್ತಾರ ಕೊಟ್ಟು ಬಿಡ್ತಾರೆ.
ಹಾಂ ಹಾಂ ಹಾಂ
ಪ್ರೊಡಕ್ಷನ್ ನರ್ಸರಿ ಭಾಳ ಕಡಿಮೆ ಅದಾವು. ಆ ಉದ್ದೇಶಕ್ಕೆ ಯಾಕೆ ನಾವು ಪ್ರೊಡಕ್ಷನ್ ಇಳಿಬಾರ್ದು ಅನ್ನೋ ಒಂದು ವಿಚಾರ ಮಾಡ್ಕೊಂಡು ಪ್ರೊಡಕ್ಷನಿಗೆ ಇಳಿದ್ವಿ ಸರ್.
ಸರಿ.
ಯಾವಾಗ ಪ್ರೊಡಕ್ಷನ್ ಇಳಿದ್ವಿ ನಾವು ಸ್ಟಾರ್ಟಿಂಗ್ ನಮಗೂ ಹಿಂದೆ ಸಾಲ ರಗಡಿತ್ತು,
ಹಾಂ
ನಮ್ಮದು ಕಷ್ಟ ಎಲ್ಲ ರಗಡಿತ್ತು ರೀ. ಸ್ಟಾರ್ಟಿಂಗ್ ಐದು ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿ ಹೊರಗಿಂದ ಸಸಿ ತಕ್ ತಂದು ಕೊಟ್ಟಿವಿ ಸರ್.
ಹಾಂ
ಐದು ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿ ತಂದಿದ್ದು, ಮತ್ತು ಅವು ಸಸಿ ಖಾಲಿ ಅದು ಮತ್ತೊಂದು ಹತ್ತು ಲಕ್ಷ ರೂಪಾಯಿ ಕೊಟ್ಟು ಇನ್ವೆಸ್ಟ್ಮೆಂಟ್ ಮಾಡಿ ತಂದ್ವಿ, ಇಪ್ಪತ್ತೈದು ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿ ತಂದ್ವಿ, ಹಂಗೆ ಒಂದು ಮೂವತ್ತು ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್ ಹೊರಗಿಂದ ತರಿಸಿ ತರಿಸಿ ಕೊಡಾಕತ್ತೀವಿ.
ಹ್ಞೂ ಹೊರಗಿಂದ ತಂದ್ರೆ ಎಲ್ಲಿಂದ ತರಿಸಿದ್ರಿ ಸರ್ ನೀವು?
ನಮಗೆ ಎಲ್ಲಿ ಅದು ತರಿಸ್ತಿದ್ವಿ ಸರ್, ಕೋಲ್ಕತ್ತಾ ತರಿಸ್ತಿದ್ವಿ, ಯು ಪಿ ತರಿಸ್ತಿದ್ವಿ, ಕೇರಳ ತರಿಸ್ತಿದ್ವಿ, ಎಲ್ಲೆಲ್ಲಿ ಯಾವ್ದಾದ್ರು ಸಿಗ್ತದೆ ತರಿಸ್ತಿದ್ವಿ.
ಎಲ್ಲಿ ನಿಮಗೆ? ಹಾಂ
ಅದು ನಮ್ಮ ಮುಂದೆ ಏನು ಸಮಸ್ಯೆ ಆಗತ್ತಂದ್ರೆ ಬೇರೆ ಕಡೆಯಿಂದ ತರಿಸೋದು ಏನಾಗತ್ತಂದ್ರೆ, ಅವ ನಮಗೆ ಏನೋ ಒಂದು ಹೇಳ್ಕೊಡ್ತಿದ್ದ ಹೊರೈಟಿ, ನಾವು ಹೇಳ್ಕೊಡ್ತಿದ್ವಿ, ಅವ್ನು ಯಾವುದೋ ಹೊರೈಟಿ ಆಗಿಬಿಡ್ತಿತ್ತು, ಸಮಸ್ಯೆ ಆಗತ್ತೆ.
ಹಾಂ ಹಾಂ
ಬೇಡ, ನಾವು ಪ್ರೊಡಕ್ಷನ್ ಇಳಿನು.
ಹಾಂ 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 ಹಾಂ
ಐದು ಲಕ್ಷ ರೂಪಾಯಿಂದ ಸ್ಟಾರ್ಟ್ ಮಾಡಿದ್ದು ಇವತ್ತಿಗೆ ಮೂರು ಮೂರುವರೆ ವರ್ಷ ಆಯ್ತು ಸರ್. ವರ್ಷಕ್ಕೇನಿಲ್ಲ ಅಂದ್ರೆ ಮೂರು ಮೂರುವರೆ ಕೋಟಿ ರೂಪಾಯಿ ಟರ್ನ್ ಓವರ್ ನಡೆಯಕತ್ತದ. ನಾ ಹದಿನೆಂಟು ಹದಿನೆಂಟು ಸಾವಿರ ರೂಪಾಯಿಗೆ ಜಾಬ್
ಮೂರುವರೆ ಕೋಟಿ. ಮೊದಲು ಹಾಕಿದ್ದು ಐವತ್ತು ಸಾವಿರ ಹಾಕಿರಿ ನೀವು ಬಂಡವಾಳ, ಐ ಐದು ಲಕ್ಷ ಹಾಕಿರಿ.
ಒಂದು ಐದು ಲಕ್ಷ ರೂಪಾಯಿ ಹಾಕಿದ್ದೆ. ನಾ ಹದಿನೆಂಟು ಸಾವಿರ ರೂಪಾಯಿಗೆ ಜಾಬಿಗೆ ಹೋದವ ಇವತ್ತು ನಮ್ಮಲ್ಲಿ ಮೂವತ್ತು ಜನ ದುಡಿತಾರೆ.
ದುಡಿತಾರೆ ನಿಮ್ಮ ಕೆಳಗೆ.
ನಂಗೆ ಭಾಳ ಖುಷಿ ಅದ ಸರ್, ನೆಮ್ಮದಿ ಅದ.
ಅದ್ಭುತ ಅದ್ಭುತ. ಹಾಂ
ಏನು ಯಾರು ಬಂದು ಹೇಳಿದ್ರು ಏನದಪ್ಪ ಅಂದ್ರೆ ನೆಮ್ಮದಿ ಅದಪ್ಪ ಅಂತ ಹೇಳ್ಬೋದು.
ಬಟ್ ಪರಿಶ್ರಮ ದೊಡ್ಡ ಪರಿಶ್ರಮ ಅದ ಸರ್ ನಿಮ್ಮದು.
ಇಲ್ಲ, ತಂದೆಯವರು ಅಷ್ಟ ಸಹಕಾರ ಕೊಟ್ಟರು. ಯಾಕಂದರೆ ನಾವೇನೋ ತಪ್ಪು ಮಾಡಿದ್ರು ನಾ ಅದೇ ಹೇಳ್ತೀನಿ, ಯಾರ ತಂದೆ ಆಗಲಿ ಏನೇ ಆಗಲಿ ಹೇಳೋದು ಅದ ಒಂದು ಏನು, ಮಕ್ಕಳೆಲ್ಲೇ ತಪ್ಪು ಮಾಡ್ಯಾರಪ್ಪ, ಏನೋ ಮಾಡ್ಯಾರಪ್ಪ, ಸಪೋರ್ಟ್ ಮಾಡಿ.
ಹಾಂ ಹಾಂ ಸಪೋರ್ಟ್ ಮಾಡ್ಬೇಕು ಅದಕ್ಕೆ. ಇಲ್ಲಿ ಇನ್ನೊಂದು ಟ್ರೈ ಮಾಡುವ ಅಂತ.
ಇಲ್ಲ, ಫೈನಾನ್ಸಲ್ಲಿ ಎಲ್ಲರಿಗೂ ಸ ಈ ಕಷ್ಟನೇ ಇರ್ತದ, ಹೊಸದ ಕೀಳಿಯಾಕ ಕಷ್ಟನೇ ಇರ್ತದ.
ಹಾಂ
ಸಣ್ಣ ಪ್ರಮಾಣದ ಪ್ರಯತ್ನ ಕೇಳಿರಿ, ಸಪೋರ್ಟ್ ಮಾಡಿರಿ, ಅಂಥದಕ್ಕೆ ಸಕ್ಸಸ್ ಆಗಲಿ.
ಹಾಂ ಇದು ನರ್ಸರಿ ಶೆಡ್ ಮಾಡಿರಲ್ಲ ಸರ್, ಅದು ಎಷ್ಟು ಖರ್ಚು ಬರ್ತದೆ ನಿಮಗದು?
ಅದು ಒಂದು ಒಂದೂವರೆ ಕೋಟಿ ರೂಪಾಯಿ ಖರ್ಚು ಬಂದದ ಸರ್.
ಬರೀ ನರ್ಸರಿ ಶೆಡ್ ಮಾಡ್ಲಿಕ್ಕೆ
ಹಾಂ ಹಾಂ ಅದ್ರಾಗ ಹೆಚ್ಚು ಕಡಿಮೆ ಎರಡು ಎರಡು ತಿಂಗಳು ಅದೇನು ಹೇಳಿನಿ ಸರ್, ಐದು ಲಕ್ಷ ರೂಪಾಯಿದಾಗ ಸಣ್ಣ ಸಡ್ಡು ಹೊಡೆದು ಚಾಲೂ ಮಾಡಿದ್ವಿ.
ಮೊದಲು ಸ್ಟಾ ಸಣ್ಣದೊಳಗೆ ಸ್ಟಾರ್ಟ್ ಮಾಡಿದ್ರೆ ಹಾಂ
ಅದರಿಂದ ಅದ್ರದ್ದು ಹೆಂಗೆ ಉತ್ಪನ್ನ ಬರ್ತದೆ ಅದನ್ನು ತೆಗೆದು ತೆಗೆದು ಅದಕ್ಕೆ ಹಾಕಕ್ಕೆ ಚಾಲೂ ಮಾಡಿದ್ವಿ.
ಅಲ್ಲಿ ಈಗ ನಿಮ್ಮ ಶೆಡ್ ಹೊಡೆದಿದ್ದು ಒಂದೂವರೆ ಕೋಟಿ ರೂಪಾಯಿ.
ಹೌದು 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 ಅದಕ್ಕೆ ಹಾಕು ಆಗ್ತದೆ ಸರ್.
ಅದು ಗಾಳಿಗೆ ಮಳೆಗೆ ಏನಾಗುತ್ತೆ ತೊಂದರೆ?
ಒಂದು ಮೂರು ವರ್ಷದ ತನಕ ಏನಾಗಂಗಿಲ್ಲ ಮ್ಯಾಗಿನ ಸಡ್ಡ.
ಹ್ಞೂ
ಗ ಮೂರು ವರ್ಷ ಆದಮೇಲೆ ಸ್ವಲ್ಪ ಪ್ಲಾಸ್ಟಿಕ್ ಗಾಳಿಗೆ ಹರಿಯೋ ಚಾನ್ಸಸ್ ಇರ್ತದೆ. ಟೋಟಲ್ ಗಾಳಿ ಕ್ಲೋಸ್ ಇರ್ತದೆ sir. Climate control poly house ಅದು ಒಳಗೆ ಕಂಟ್ರೋಲ್ ಇರ್ತದೆ.
ಸರಿ ಸರಿ. ಅದ್ರ ಮತ್ತೆ ಮೂರು ವರ್ಷ ರಿಪೇರಿ ಮಾಡಿಸು.
ರಿ ಇದು ಮಾಡ್ಕೋತ ಹೋಗ್ಬೇಕಾಗ್ತದೆ.
ಹಾಂ ಹಾಂ
ಯಾಕಂದ್ರೆ ಎರಡು ತಿಂಗಳಿಗೆ ಮೂರು ಲಕ್ಷ ಸಸಿ ಪ್ರೊಡಕ್ಷನ್ ಆಗ್ತಾವೆ ಸರ್, ಮೂರು ಲಕ್ಷ ಸಸಿ ಪ್ರೊಡಕ್ಷನ್ ಆಗ್ತಾವೆ.
ಹಾಂ ಅಬ್ಬಬ್ಬ.
ಆ ಉದ್ದೇಶ ಇಟ್ಕೊಂಡು ಸಾಕಷ್ಟು ರೈತರಿಗೆ ಸಸಿ ಕೊಡಕತ್ತೀವಿ. ಎಲ್ಲ ಈ ಎಲ್ಲ ಓದ
ಎಲ್ಲೆಲ್ಲಿಂದ ಆರ್ಡ್ರ್ ಬರ್ತವೆ ಸರ್ ನಮಗೆ?
ಸರ್. ಮೊದಲು ನಾ ಹೇಳಿದ್ ನಿಮ್ಗೆ, ಆಂಧ್ರದಿಂದ ಕಳಿಸ್ಕೊಡ್ತಿದ್ರು ಇಲ್ಲಿಗೆ, ಮಹಾರಾಷ್ಟ್ರದಿಂದ ಇಲ್ಲಿ ಕಳಿಸ್ಕೊಡ್ತಿದ್ರು.
ಹಾಂ
ನಾವು ಇವತ್ತಿಗೆ ರಿಟರ್ನ್ ಹೊಳ್ಳಿ ಆಂಧ್ರಕ್ಕೆ ನಾವು ಕಳಿಸ್ಕೊಡ್ತೀವಿ, ಮಹಾರಾಷ್ಟ್ರಕ್ಕೆ ಕಳಿಸ್ಕೊಡ್ತೀವಿ, ಕೇರಳ ಕಳಿಸ್ಕೊಡ್ತೀವಿ, ತಮಿಳ್ನಾಡು. ಸರ್ ಉದ್ಯೋಗ ಸೃಷ್ಟಿ ಆತಲ್ಲ ಸರ್.
ಹೌದು ಹೌದು ಸರ್, ಹೌದು.
ನಮ್ಮಿಂದ ಇಲ್ಲಿ ಸಾಕಷ್ಟು ಜನ ಬದುಕಾಕತ್ರಲ್ಲ ಸರ್.
ಹಾಂ, ಅಲ್ಲಿಂದ ನೀವು ತರಿಸಿದ್ದು ಈಗ ಅಲ್ಲಿಗೆ ನೀವು ಎಕ್ಸ್ಪೋರ್ಟ್ ಮಾಡ್ತಾ ಇದ್ದೀರ.
ನಾವು ಬದುಕಾಕತ್ತ ನಾವು ಬದುಕಾಕತ್ತೀವಲ್ಲ ಸರ್.
ಸರಿ ಸರ್.
ನಮ್ದು ಓದಿದ ಸಾಕಷ್ಟು ರೈತರು ಬದುಕಾಕತ್ರಲ್ಲ ಸರ್.
ಹೌದು ಹೌದು ಸರ್.
ಹೊಳ್ಳಿ ಅವರು ಖುಷಿ ಇದಾರೆ ಸರ್.
ಹೌದು ಸರ್.
ಅವರು ಲಾಸ್ನಾಗಿಲ್ಲ, ಅವರು ಖುಷಿದಾಗ ಖುಷಿದಾಗದಾರ.
ಸರಿ ಸರ್.
ಅವರು ಹೆಂಗೆ ಹಸ್ತಾರಂದ್ರೆ ಸರ್, ನಿಮ್ಗೆ ಕೊಟ್ಟಿ ಸಸಿ ಭಾಳ ಖುಷಿ ಆತ್ರಿ ಅಂದ್ರೆ ಅವತ್ತು ನಮಗೊಂದು ರೊಟ್ಟಿ ಸಿಹಿ ಆತ ಸರ್.
ಹೌದು ಹೌದು ಸರ್, ಹಂಡ್ರೆಡ್ ಪರ್ಸೆಂಟ್. ಅದೇ ನಿಮ್ಮ ಪರಿಶ್ರಮ, ಅದೇ ನಿಮ್ಮ ಗೆಲುವು ನಿಮ್ಮದು.
ಅಲ್ಲಿ ಸಿಕ್ತಪ್ಪ ನಮ್ಗೆ. ಯಾಕಂದ್ರೆ ನಾವು ಸಣ್ಣ ನಮ್ದು ಸಣ್ಣ ಕೆಲಸನ ಸರ ಇದೆ.
ಹಾಂ
ನಮಗೆ ಇದು ಎಷ್ಟು ದೊಡ್ಡ ಕೆಲಸ ಕೊಡಾಕತ್ತದಂದ್ರೆ, ಪರಿಸರಕ್ಕೆ ನಾವು ಎಷ್ಟು ಕೊಡುಗೆ ಕೊಡಾಕತ್ತೀವಿ ಅಂದ್ರೆ,
ಹಾಂ
ಎರಡು ತಿಂಗಳಿಗೆ ಮೂರು ಲಕ್ಷ ಸಸಿ ಹೊರಗೆ ಹೋಗ್ತಾವ ಅಂದ್ರೆ ಮೂರು ಲಕ್ಷ ಸಸಿ ನಾವು ಅಷ್ಟು ಆಕ್ಸಿಜನ್ ಅಷ್ಟು ಪ್ರಕೃತಿಗೆ ಕೊಡುಗೆನ ಕೊಟ್ಟಂಗಲ್ಲ ಸರ್.
ನೋಡಿ ರೈತ ಬಾಂಧವರು ಎಂಥ ಲೆಕ್ಕ ಹೇಳ್ತಾ ಇದ್ದಾರೆ ಸರ್. ವರ್ಷಕ್ಕೆ ಎಷ್ಟು ಸಸಿ ಮಾರ್ತಾವ್ರು ಸರ?
ವರ್ಷಕ್ಕೆ ಏನೇ ಇಲ್ಲ ಅಂದರೂ ಮೂರು ಅಂದರೆ ಮೂರು ಹದಿನೆಂಟು, ಒಂದು ಹತ್ತರಿಂದ ಹದಿನೈದು ಲಕ್ಷ ಸಸಿ.
ವರ್ಷಕ್ಕೆ ಹದಿನೈದು ಲಕ್ಷ ಪ್ಲ್ಯಾಂಟ್ಗೆ ಸೇಲ್ ಮಾಡ್ತಾರೆ ಇವರು. It means ಅವ್ರು ಸರ್ ಏನು ಹೇಳ್ತಾರೆ, ಹದಿನೈದು ಲಕ್ಷ ಪ್ಲ್ಯಾಂಟ್ ಪ್ಲ್ಯಾಂಟ್ದೊಳಗೆ ನೀವು ಹನ್ನೆರಡು ಲಕ್ಷ ಪ್ಲ್ಯಾಂಟ್ ಪುನರುಜ್ಜೀವನ ಆಗ್ಯದ ಅಂದ್ರೆ ಎಷ್ಟು ಆಕ್ಸಿಜನ್ ಬರುತ್ತೆ ರೀ ನಮ್ಮ ಇದ್ರೊಳಗೆ, ವಾತಾವರಣದೊಳಗೆ. ಎಂಥ ಒಳ್ಳೆಯ ಕೆಲಸ ಮಾಡ್ತೀರಿ ರೈತರೇ. ನೀವು ಇಲ್ಲಿ ಬರ್ರಿ, ಇಲ್ಲಿ ಬಂದು ನೋಡ್ರಿ, ಅದ್ಭುತ. ನಾ ನೋಡಿದ ಪ್ರಕಾರ ಅದ್ಭುತ ನರ್ಸರಿ ಇದು. ನೀವು ಇಷ್ಟು ಎಜುಕೇಷನ್ ಕೊಡ್ತಾರೆ ಅದ್ರ ಜೊತೆ ಅವ್ರಿಗೆ ತಿಳ್ಕೊಳ್ರಿ, ನೀವು ಪೇರು ಹಚ್ತೀರಿ ಅಥವಾ ನೀವು ಮಾವು ಹಚ್ತೀರಿ, ಅದ್ರ ಬಗ್ಗೆ ನಿಮಗೆ ಬ್ರೀಫ್ ಹೇಳ್ತಾರೆ ಅವ್ರು. ಸೇಬು ಹಚ್ತೀರಿ ಹಿಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕು ಎಲ್ಲನೂ ಹೇಳ್ತಾರೆ. ದೊಡ್ಡ ಇವ್ರದ್ದು ಇವ್ರ ಫಾದರ್ದಾಗಲೇ ಹೇಳಿದ್ನಲ್ಲ ಸಿದ್ದಪ್ಪ ಸರ್ ಬಾಲ್ಗೊಂಡು, ಅವರು ಎಂಥ ದೊಡ್ಡ ಅನುಭವ, ಮಕ್ಕಳ ಬಲ್ಲಿ ಅಷ್ಟು ದೊಡ್ಡ ಅನುಭವ ಅದ, ಅವ್ರ ತಂದೆ ಬಲ್ಲಿ ಅಂತರೂ ಅವರು ರಾಷ್ಟ್ರ ಇದು ಪ್ರಶಸ್ತಿ ಪಡೆದಾರ, ರಾಜ್ಯ ಪ್ರಶಸ್ತಿ ಪಡೆದಾರ.
ದೊಡ್ಡ ಅನುಭವ ಇದೆ. ಇಲ್ಲಿ ಬಂದು ನೀವು ನೋಡ್ಬೇಕಷ್ಟೇ, ಅವರಿಂದ ಕಲ್ಕೋಬೇಕು, ಅವರಲ್ಲಿ ಪ್ಲ್ಯಾಂಟ್ ಒಯ್ಬೇಕು. ಹಾಂ, ಕಂಪಲ್ಸರಿ ಅವರಲ್ಲಿ ನೀವು ಹತ್ತೇ ಪ್ಲ್ಯಾಂಟ್ ಒಯ್ದು ಹಚ್ಚಿರಿ, ನೀವು ನೀವು ಗೆದ್ದಂಗೆ ನೀವು. ಅಂದ್ರೆ ಅವ್ರು ಹೇಳಿದ್ರಲ್ಲ, ರುಚಿ ಹುಣಸೆ ಹಣ್ಣಿಂದ ಪ್ಲಾಂಟೇಶನ್ ಮಾಡ್ಯಾರ, ಅವು ನಿಮಗೆ ಪ್ಲ್ಯಾಂಟ್ ಸಿಗ್ತಾವೆ. ರುಚಿ ಹುಣಸೆ ಹಣ್ಣು ಅಂದ್ರೆ ಡಬ್ಬಿ ಒಳಗೆ ಸಿಗ್ತಾವೆ, ದೊಡ್ಡ ಟೇಸ್ಟ್ ಇರ್ತಾವೆ ತಿನ್ಲಿಕ್ಕಷ್ಟೇ. ಅದು ಎಲ್ಲಿ ನಾನೇ ಹುಡುಕಾಡಿದ್ದೀನಿ, ಎಲ್ಲಿ ಸಿಕ್ಕಿದ್ದಿಲ್ಲ. ಸರ್ ಬಳಿ ಬಂದು ಕೇಳಿದ್ರೆ ಗೊತ್ತಾಯ್ತು ನನಗೆ. ಹಾಂ, ಭಾಳ ಅದ್ಭುತ ಮಾಡಿದ್ರು ಸರ್ ಸಾಹಸ ತಾವು. ತಂದೆಯವ್ರ ಜೊತೆನೂ ಮಾತಾಡಿ ನನಗೆ ಭಾಳ ಆನಂದ ಆಯಿತು. ನಿಮ್ಮ ನಿಮ್ಮದು ನೀವೆಲ್ಲ ಇವರೆಲ್ಲ ಸಮುದ್ರ ಇದ್ದಾಗೆ ನಾವು ಜಸ್ಟ್ ಒಂದು ಬಕೆಟ್ ತೊಗೊಂಡು ನಿಮ್ಮಲ್ಲಿ ನಾ ಚೆಲ್ತಾ ಇದ್ದೀನಿ ಯೂಟ್ಯೂಬ್ದಿಂದ.
ಇಲ್ಲ ಸರ್, ಇಲ್ಲ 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 ಏನಿಲ್ಲ.
ಸಮುದ್ರನೇ ಅದಾರ ಇವರಿಬ್ಬರು ತಂದೆಯ ಮಕ್ಕಳು. ಹಾಂ,
ಯಾಕಂದ್ರೆ ಈಗ ಜ್ಞಾನ ಅನ್ನೋದು ಈಗ ನಮ್ಮ ಈಗ ನಮಗೂ ಇಷ್ಟು ಇದು ಬರ್ಬೇಕಂದ್ರೆ ಸಾಕಷ್ಟು ಜನ ರೈತರು ಬರ್ತಾರಲ್ಲ ಸರ್, ಅವ್ರು ಮಾಡಿದ್ದು, ಅವ್ರು ಲಾಸ್ ಆಗಿದ್ದು, ಅವ್ರು ಹೆಂಗಾದ್ರು ಅದನ್ನೆಲ್ಲ ಅನುಭವ ಹೇಳ್ತಾರೆ.
ಹೌದು ಸರ್, ಎಲ್ಲ ಹೇಳ್ತಾರೆ ನಿಮಗೆ.
ಆ ಅನುಭವ ನಮಗೂ ಅದು ದೊಡ್ಡದು. ಅದನ್ನ ನಾನು ಏನು ಹೇಳಿದ್ದೀನಿ ಸರ್, ಅನುಭವ ದೊಡ್ಡದು.
ಹಾಂ ಹಾಂ ಹೌದು ಸರ್, ಹೌದು
ನಾವು ಯಾವುದೇ ಎಕ್ಸಾಮ್ ಬರಲಿ ಅಥವಾ ಎಷ್ಟೋ ಓದಲಿ ಏನೋ ಮಾಡಿದ್ರು ಅನುಭವನೂ ದೊಡ್ಡದು.
ಹೌದು ಸರ್.
ಅವ್ರು ಎಷ್ಟು ಅನುಭವ ಹಂಚ್ಕೊಂಡ್ರೆ ಆ ಅನುಭವ ನಮ್ಮಲ್ಲಿ ಹೆಚ್ಚಾಕೋತ ಹೋದ್ರೆ ಮಾತ್ರ ಅದು ಸಕ್ಸಸ್.
ಅನು
ಅವ್ರು ಫೇಲ್ ಆಗ್ಯಾರ ಅದನ್ನೂ ತೊಗೊಳ್ಳೋದು, ಸಕ್ಸಸ್ ಆಗ್ಯಾರ ಅದನ್ನೂ ತೊಗೊಳ್ಳೋದು, ಅವ್ರು ಏನೇನು ಹೇಳ್ಯಾರ ಅದು.
ಅದನ್ನು ತಗೊಳ್ಳೋ ಅದನ್ನೇ ತೊಗೊಂಡು ಕಲಿದ್ರು.
ಹಾಂ,
ಭಾಳ ದೊಡ್ಡ ಕೆಲಸ ಮಾಡಿದಿರಿ ಸರ್, ಅದ್ಭುತ. ನಾ ಭಾಳ ದಿವಸದಿಂದ ನಿಮ್ಮ ಲಾಗ್ ಮಾಡಬೇಕು ಅಂತ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತಾಯಿದ್ದೆ. ಇಲ್ಲಿ ಬಂದಾಗ ನೀವು ಎಷ್ಟು ಒಂದು ಗಂಗಾಜಲ್ ಇದ್ದೀರಿ ತಂದೆ ಮಕ್ಕಳು ಅಂದರೆ, ನಾ ಇದಕ್ಕಿಂತ ಮುಂಚೆನೇ ಯಾಕೆ ಬಂದ್ ಮಾಡಲಿಲ್ಲಪ್ಪ ಅನ್ನಂಗೆ ಆಗ್ತಾಯಿದೆ. ನಾನು ನಂದೇ ತಡ ಆಯಿತು ಅನ್ನಿಸ್ತದೆ.
ಏನಿಲ್ಲ ಸರ್,
ಹಾಂ, ಇಲ್ಲಿ ಇಲ್ಲಿ ಬನ್ನಿ ಒಮ್ಮೆ ಎಲ್ಲರೂ ಬಂದು ಸಂದರ್ಶನ ಮಾಡಿ ಅವ್ರ ಜೊತೆ. ದೊಡ್ಡ ವ್ಯಕ್ತಿಗಳು ಎಲ್ಲ, ನಿಮ್ಗೆ ಏನಾದರೂ ಸಿಗ್ಬೋದು, ಆದರೆ ಅಗ್ರಿಕಲ್ಚರ್ ಅನುಭವ ಹಾಂ ಸಾಧ್ಯನೇ ಇಲ್ಲ ಈ ಥರ ಸಿಗ್ಲಿಕ್ಕೆ ನಿಮ್ಗೆ. ನಾನು ಲಾಗ್ನಾಗ ಎಷ್ಟೇ ಹೇಳಿದ್ರು ಒಂದು ಪೈಸಾ ನಾ ಈಗ ಮಾಡಿದ್ದೆಲ್ಲ, ಇಲ್ಲಿ ಬಂದರೆ ನಿಮಗೆ ಫುಲ್ ಒನ್ ರುಪಿ ಸಿಗುತ್ತೆ. ಹಾಂ, ಅದಕ್ಕೆ ಬನ್ನಿ, ಜ್ಞಾನ ತೊಗೊಂಡು ಮುದ್ದಾಂ ಬಂದು ಬೆಟ್ಟೆ ಹೋರಿ, ಎಲ್ಲ ನರ್ಸರಿ ಗಿರ್ಸರಿ ಇವ್ರು ಏನು ಮಾಡಿ ನೋಡಿರಿ. ಅದರ ಹತ್ತು ಪರ್ಸೆಂಟ್ ನೀವೇನಾದರೂ ಒಕ್ಕಲ್ತನದೊಳಗೆ ಯೂಸ್ ಮಾಡ್ಕೊಂಡ್ರಿ ಅಂದ್ರೆ ನಿಮಗೂ ಕೋಟ್ಯಾಧೀಶ್ವರ ಅಂತ ಪ್ರಶಸ್ತಿ ಬರುತ್ತೆ. ನೋಡಿರಿ, ಬಂದು ಹೋರಿ. ಭಾಳ ಚಂದ ಫ್ಯಾಮ್ಲಿ ಇದೆ, ಚಂದ ನರ್ಸರಿ ಇದೆ, ಭಾಳ ಚಂದ ಮಾಡಿದ್ದಾರೆ. ನನಗರಿ ಭಾಳ ಲೈಕ್ ಆಯಿತು. ಇಂಥ ಲೋಗ್ ಮಾಡ್ಲಿಕ್ಕೆ ನೀವು ಸ್ಕೋಪ್ ಕೊಡ್ಬೇಕು ನನಗೆ. ಹಾಂ, ನಂದು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ಎಲ್ಲ ಕಡೆ.
ಇಲ್ಲ. ಯಾಕಂದ್ರೆ ಇಂಥ ವಿಷಯಗಳನ್ನ ಜನರಿಗೆ ತಿಳಿಸಾಕತ್ತಿರಲ್ಲ ಸರ್.
ಹಾಂ, ಅದು ಮುಖ್ಯ, ರೈತರು ಮುಂದೆ ಬರ್ಬೇಕ್ರಿ ಸರ್ ನನಗೆ.
ಹಾಂ, ಅಲ್ಲಲ್ಲ, ನೀವು ನಿಮ್ದು ಡಿ ಇದನ್ನ ಬೇರೆ, ನಿಮ್ದು ಇದು ನೀವು ಕೆ ನಿಮ್ದು ಏನು ಕೆರಿಯರ್ ಬಂದು ಅದೇ ಬೇರೆ ಅದ.
ಹೌದು ಸರ್, ಹೌದು ಸರ್,
ಬಟ್ ನೀವೇನು ಅಗ್ರಿಕಲ್ಚರ್ ಬಗ್ಗೆ ಜನರಿಗೆ ತಿಳಿಸ್ಬೇಕಂತ ಏನು ಹೊಟ್ಟಿರಿ, ಅದು ನಮಗೆ ಭಾಳ ಖುಷಿ ಆಯ್ತು.
ಹಾಂ ಸರ್.
ಯಾಕಂದ್ರೆ
ರೈತರಿಗೆ ಯಾಕಂದರೆ ಈಗ ಅತಿ ಮುಗ್ಧ ಅಂದ್ರೆ ರೈತರಿ, ಅತಿ ಕೆಳಮಟ್ಟ ಜಾತಿಯವ ಅಂದ್ರೆ ರೈತರಿ. ಈಗ ಅವನ್ನ ಗೌರ್ಮೆಂಟ್ ಪುಷ್ ಮಾಡುತ್ತೆ ಇಲ್ಲ ಅನ್ನೋದಿಲ್ಲ, ಅಷ್ಟು ಎತ್ತಿ ಹಿಡಿದಿಲ್ಲ ಅವರಿಗೆ, ಇನ್ನೂ ಎತ್ತಿ ಹಿಡ್ಬೇಕು. ನೀವು ಹೇಳಿದ್ರಲ್ಲ ಈಗ ಆರ್ಗ್ಯಾನಿಕ್, ಆರ್ಗ್ಯಾನಿಕ್ದು ಒಂದೊಂದು ಶಾಪ್ ಮಾಡಬೇಕು ಪ್ರತಿಯೊಂದು ಡಿಸ್ಟಿಕ್ನೊಳಗೆ. ಅಲ್ಲಿ ಆರ್ಗ್ಯಾನಿಕ್ ಬೆಳೆದವ್ರು ಕ ಸೆಂಡ್ ಮಾಡಬೇಕು. ನೀವು ಟೆಸ್ಟ್ ಮಾಡಿರಿ, ಟೆಸ್ಟ್ ಮಾಡಿ ತೋರಿ ನೀವು ತೊಗೊಂಡು. ಬಟ್ ಅದನ್ನು ಮಾರ್ಕೆಟಿಂಗ್ ಮಾಡ್ಲಿಕ್ಕೆ ಗೌರ್ಮೆಂಟ್ ಸ್ಕೋಪ್ ಮಾಡ್ಬೇಕು ರೀ. ಹಾಂ, ಅದಕ್ಕೆ ದಯಮಾಡಿ ಸರ್ಕಾರದವ್ರಿಗೆ ಯಾರೇ ಇರಲಿ ವಿನಂತಿ ಮಾಡ್ತೀನಿ, ಯಾರೇ ಇರ್ಬೋದು, ಸಿದ್ದರಾಮಯ್ಯ ಸಾಹೇಬ್ರು ಇರ್ಬೋದು, ಮತ್ತೊಬ್ರಿಗೆ ಸಂಬಂಧ ಇಲ್ಲ. ನಾ ರಿಕ್ವೆಸ್ಟ್ ಮಾಡ್ಕೊಳ್ಳೋಣ, ರೈತರ ಕಡೆ ಸ್ವಲ್ಪ ನೋಡಿ. ಆರ್ಗ್ಯಾನಿಕ್ ಬೆಳೆದು ಎಲ್ಲಿ ಒಯ್ಬೇಕು ಅವರು? ಆರ್ಗ್ಯಾನಿಕಿಂದ ಎ ಪಿ ಎಮ್ ಸಿ ಹೋದ್ರೆ ಆರ್ಗ್ಯಾನಿಕ್ ಆಗಿ ಸೇಮ್ ರೇಟ್ ಹಚ್ತಾರೆ ಅವರು. ಕೆಮಿಕಲ್ದೊಳಗೆ ಬೆಳೆದು ಸೇಮ್ ಹಚ್ತಾರೆ, ಆರ್ಗ್ಯಾನಿಕ್ದೊಳಗೆ ಸೇಮ್. ಅದಕ್ಕೊಂದು ಸಪ್ರೇಟ್ ಏನಾದರೂ ಮಾಡಿರಿ ಅಂತ ತಿಳ್ಕೊಂಡು ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ಕೇಳ್ಕೊಳ್ತೀನಿ. ಭಾಳ ಆನಂದ ಆಯಿತು. ಇಂಥದನ್ನ ಸ್ಕೋಪ್ ಕೊಟ್ಟರೆ ಇಂಥ ರೈತರ ಬಗ್ಗೆ ನಾನು ಪದೇ ಪದೇ ತರ್ತೀನಿ. ಮತ್ತೆ ಎಲ್ಲ ಕಡೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ. ಭಾಳ ಧನ್ಯವಾದಗಳು ಸರ್. ನಮಗೆ ಇಂಥ ಒಂದು ರಶ್ ಇದ್ರೊಳಗೆ ಜನ ಬಂದೇ ಬರ್ತಾ ಇದ್ದಾರೆ, ಈಗ ಮತ್ತೆ ಬಂದು ಕುಂತಿದ್ದಾರೆ. ಆ, ಇಂಥ ಇದ್ರೊಳಗೆ ನಮಗೆ ಅವಕಾಶ ಕೊಟ್ರಿ, ತಮಗೆ ತುಂಬ ಧನ್ಯವಾದಗಳು ಸರ್. ನಮಸ್ಕಾರ ಸರ್.